ಕುದುರೆಮುಖವು ಡ್ಯಾಶ್. ಕುದುರೆಮುಖವು ಒಂದು ಏನು? ಇದು ಕಬ್ಬಿಣದ ಅದಿರು ಕೈಗಾರಿಕೆ ಅಥವಾ ಗಣಿ. ಕಬ್ಬಿಣದ ಅದಿರು ಅಥವಾ ಕೈಗಾರಿಕೆ ಗಣಿ. ಇದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಎರಡನೇ ಪ್ರಶ್ನೆ, ಕರ್ನಾಟಕದ ಗುಲ್ಬರ್ಗಾ ಜಿಲ್ಲೆ ಪ್ರಸಿದ್ಧಿಯಾಗಿರುವುದು? ಇದು 2004ರಲ್ಲಿ ಕೇಳಿದಂಥ ಪ್ರಶ್ನೆ. ಸರಿಯಾದ ಉತ್ತರ ಸಿಮೆಂಟ್ ಕೈಗಾರಿಕೆ. ಆಯ್ಕೆ ಡಿ ಸಿಮೆಂಟ್ ಕೈಗಾರಿಕೆ. ಮುಂದಿನ ಪ್ರಶ್ನೆ, ಬಾಂಬೆ ಹೈ ಎನ್ನುವ ಪ್ರದೇಶ ಪ್ರಸಿದ್ಧವಾಗಿರುವುದು, ಅಂದರೆ ಬಾಂಬೆ ಹೈ ಎನ್ನುವುದು ಯಾವುದಕ್ಕೆ ಪ್ರಸಿದ್ಧಿಯಾಗಿದೆ ಎಂಬುದು ಈ ಪ್ರಶ್ನೆಯಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಪೆಟ್ರೋಲಿಯಂ ನಿಕ್ಷೇಪ. ಆಯ್ಕೆ ಡಿ ಪೆಟ್ರೋಲಿಯಂ ನಿಕ್ಷೇಪ. ನಾಲ್ಕನೇ ಪ್ರಶ್ನೆ, ಇದು ಹೊಂದಿಸಿ ಬರೆಯರಿ ಟಾಪಿಕ್ ಮೇಲೆ ಇರುವಂತಹ ಪ್ರಶ್ನೆ. ಇದು ಸೂಪ. ಸೂಪ ಎಂಬುದು ಮ್ಯಾಂಗನೀಸ್ ಹೊಂದಿದೆ. ಕಪ್ಪತಗುಡ್ಡ ಇದು ಚಿನ್ನದ ಅದಿರು. ಕಪ್ಪತಗುಡ್ಡದಲ್ಲಿ ಚಿನ್ನದ ಅದಿರು ಕಂಡುಬರುತ್ತದೆ. ಕುಂಸಿ, ಕುಂಸಿ ಎಂಬುದು ಕಬ್ಬಿಣದ ಅದಿರು. ಕುಂಸಿ ಕಬ್ಬಿಣದ ಅದಿರು. ಬೆಳಗಾವಿ ಜಿಲ್ಲೆಯ ಖಾನಾಪುರ ಇದು ಬಾಕ್ಸೈಟ್ ಅದಿರಿಗೆ ಫೇಮಸ್ ಆಗಿದೆ. ಮುಂದಿನ ಪ್ರಶ್ನೆ, ಐದನೇ ಪ್ರಶ್ನೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಕ್ರೋಮೈಟ್ ಉತ್ಪಾದನೆಯಾಗುವ ಜಿಲ್ಲೆ ಯಾವುದು? ಕ್ರೋಮೈಟ್ ಉತ್ಪಾದನೆಯಾಗುವ ಜಿಲ್ಲೆ ಯಾವುದು? ಸರಿಯಾದ ಉತ್ತರ ಆಯ್ಕೆ ಹಾಸನ ಜಿಲ್ಲೆ. ಹಾಸನ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಕ್ರೋಮೈಟನ್ನು ಉತ್ಪಾದನೆ ಮಾಡುತ್ತಾರೆ. ಮುಂದಿನ ಪ್ರಶ್ನೆ, ಆರನೇ ಪ್ರಶ್ನೆ, ಈ ಗುಂಪಿಗೆ ಹೊಂದದಿರುವ ಊರನ್ನು ಗುರುತಿಸಿ. ಹೊಂದದಿರುವ ಊರು, ಈ ಗುಂಪಿಗೆ ಯಾವುದು ಸೇರುವುದಿಲ್ಲ? ಸರಿಯಾದ ಉತ್ತರ ಆಯ್ಕೆ ಸಿ ಕೊಲ್ಲಾಪುರ. ಇದು ಈ ಗುಂಪಿನಲ್ಲಿ ಸೇರುವುದಿಲ್ಲ. ಗುಲ್ಬರ್ಗ, ಮಡಿಕೇರಿ, ಬೆಳಗಾವಿ ಇವು ಕರ್ನಾಟಕದಲ್ಲಿ ಕಂಡುಬರುವಂತಹ ಪ್ಲೇಸ್. ಕೊಲ್ಲಾಪುರವು ಈ ಗುಂಪಿಗೆ ಸೇರುವುದಿಲ್ಲ. ಕೆಜಿಎಫ್ನಲ್ಲಿರುವ ಅತಿ ಆಳವಾದ ಚಿನ್ನದ ಗಣಿ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಸಿ ಚಾಂಪಿಯನ್ ರೀಫ್. ಅತಿ ಆಳವಾದ ಚಿನ್ನದ ಗಣಿ ಇದು ಕೆಜಿಎಫ್ನಲ್ಲಿ ಕಂಡುಬರುವ ಅತಿ ಆಳವಾದ ಚಿನ್ನದ ಗಣಿಯಾಗಿದೆ. ಎಂಟನೇ ಪ್ರಶ್ನೆ, ಕರ್ನಾಟಕದಲ್ಲಿ ಪ್ರಥಮ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಸ್ಥಾಪನೆಯಾದ ಸ್ಥಳ? ಸರಿಯಾದ ಉತ್ತರ ಆಯ್ಕೆ ಸಿ ಭದ್ರಾವತಿ. ಭದ್ರಾವತಿಯಲ್ಲಿ 1923 ಇಯರನ್ನು ನೆನ್ಪಿಟ್ಕೋಬೇಕು ಸ್ನೇಹಿತರೆ. 23ರಲ್ಲಿ ಸ್ಥಾಪನೆ ಆಯಿತು ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ. ಇದನ್ನು ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕಿನ ಸ್ಥಾವರ ಎಂದು ಕರೆಯುತ್ತಾರೆ. ಒಂಬತ್ತನೇ ಪ್ರಶ್ನೆ, ದಾಂಡೇಲಿಯು ಯಾವ ಕೈಗಾರಿಕೆಗೆ ಹೆಸರುವಾಸಿ? ದಾಂಡೇಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರುವ ದಾಂಡೇಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರುತ್ತದೆ ಸ್ನೇಹಿತರೆ. ಸರಿಯಾಗಿ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರುತ್ತದೆ ಇದು. ಇದು ಯಾವುದಕ್ಕೆ ದಾಂಡೇಲಿ ಫೇಮಸ್ ಅಂತಂದರೆ ಪೇಪರ್ ಕೈಗಾರಿಕೆಗೆ ಹೆಸರುವಾಸಿ. HAL helicopter ಕಾರ್ಖಾನೆಯನ್ನು ತುಮಕೂರು ಜಿಲ್ಲೆಯಲ್ಲಿ ಸ್ಥಾಪಿಸಿದೆ. HALನ ಪ್ರಧಾನ ಕಚೇರಿ ಇರುವುದು ಎಲ್ಲಿ? ಸರಿಯಾದ ಉತ್ತರ ಆಯ್ಕೆ ಡಿ, ಬೆಂಗಳೂರಿನಲ್ಲಿ HALನ ಕೇಂದ್ರ ಕಚೇರಿ ಕಂಡುಬರುತ್ತದೆ. HAL Hindustan Aeronautics Limited. ಭಾರತದಲ್ಲಿ ಮೊದಲ ಉಣ್ಣೆ ಜವಳಿ ಕೈಗಾರಿಕೆ ಯಾವ ನಗರದಲ್ಲಿ ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ ಆಯ್ಕೆ ಬಿ, ಕಾನ್ಪುರ. ಆಯ್ಕೆ ಬಿ, ಕಾನ್ಪುರ. 12ನೇ ಪ್ರಶ್ನೆ, ಭಾರತದಲ್ಲಿ ಅತ್ಯಂತ ಆಳದ ಚಿನ್ನದ ಗಣಿ ಡ್ಯಾಶ್ನಲ್ಲಿದೆ ಎಂಬುದು ಈ ಪ್ರಶ್ನೆಯಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಬಿ, ಕೋಲಾರ, ಕರ್ನಾಟಕ. ಕರ್ನಾಟಕದ ಕೋಲಾರದಲ್ಲಿ ಅತ್ಯಂತ ಆಳದ ಚಿನ್ನದ ಗಣಿ ಇದೆ. ಹಟ್ಟಿ ಚಿನ್ನದ ಗಣಿ ಯಾವ ಜಿಲ್ಲೆಯಲ್ಲಿ ಕಂಡುಬರ್ತದೆ? ಇದು ಇಂಪಾರ್ಟೆಂಟ್ ಸ್ನೇಹಿತರೆ. ಇದು ಹಟ್ಟಿ ಚಿನ್ನದ ಗಣಿ ರಾಯಚೂರು ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಕೈಗಾ ಸ್ಥಾವರವು ಒಂದು. ಇದು 2016ರಲ್ಲಿ CPCಯಲ್ಲಿ ಕೇಳಿದಂತಹ ಪ್ರಶ್ನೆ. ಕೈಗಾ ಸ್ಥಾವರವು ಒಂದು, ಇದು ಆಟೋಮಿಕ್ ಎಲೆಕ್ಟ್ರಿಕ್ ಸ್ಥಾವರ, ಆಟೋಮಿಕ್ ಎಲೆಕ್ಟ್ರಿಕ್ ಸ್ಥಾವರವಾಗಿದೆ. ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಇದು ಕಾಳಿ ನದಿ ದಡದಲ್ಲಿದೆ. ಇದು ಹಾಗಾದರೆ ಎಷ್ಟರಲ್ಲಿ ಆರಂಭವಾಯಿತು ಇದು ಅಂತಂದರೆ 2000ದಲ್ಲಿ ಆರಂಭವಾಯಿತು. 2000 ಇಸ್ವಿಯಲ್ಲಿ, 2000 ಇಸ್ವಿಯಲ್ಲಿ ಪ್ರಾರಂಭವಾಯಿತು. ಕುದುರೆಮುಖ ಯಾವುದಕ್ಕೆ ಪ್ರಸಿದ್ಧಿಯಾಗಿದೆ? 15ನೇ ಪ್ರಶ್ನೆ ಈ ರೀತಿ ಇದೆ. ಇದು ಕಬ್ಬಿಣದ ಅದಿರು, ಕಬ್ಬಿಣದ ಅದಿರು ಇದಕ್ಕೆ ಪ್ರಸಿದ್ಧಿಯಾಗಿದೆ. ಇದು ಪ್ರಸ್ತುತ ಸ್ಥಗಿತಗೊಂಡಿದೆ. ಪ್ರಸ್ತುತ ಸ್ಥಗಿತಗೊಂಡಿದೆ. ವಿಶ್ವೇಶ್ವರಯ್ಯ ಐರನ್ ಮತ್ತು ಸ್ಟೀಲ್ ಲಿಮಿಟೆಡ್ ಯಾವ ನಗರದಲ್ಲಿ ಸ್ಥಾಪಿಸಲಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಭದ್ರಾವತಿ. 1923ರಲ್ಲಿ ಸ್ಥಾಪನೆಯಾದ ಈ ಸ್ಟೀಲ್ ಲಿಮಿಟೆಡ್ ಭದ್ರಾವತಿಯಲ್ಲಿ ಕಂಡುಬರುತ್ತದೆ. ಭಾರತದಲ್ಲಿನ ಹೆಚ್ಚಿನ ಕೈಗಾರಿಕೆಗಳನ್ನು ಹೊಂದಿರುವುದು, ಭಾರತವು ಯಾವ ಯಾವ ತರಹದ ಕೈಗಾರಿಕೆಯನ್ನು ಹೆಚ್ಚು ಹೊಂದಿದೆ ಎಂಬುದು ಈ ಪ್ರಶ್ನೆಯಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಜವಳಿ ಕೈಗಾರಿಕೆ. ಆಯ್ಕೆ ಎ, ಜವಳಿ ಕೈಗಾರಿಕೆ. 18ನೇ ಪ್ರಶ್ನೆ, ಭಾರತದಲ್ಲಿ ಏರ್ಕ್ರಾಫ್ಟ್ ಕೈಗಾರಿಕೆ ಇರುವುದು? ಸರಿಯಾದ ಉತ್ತರ ಆಯ್ಕೆ ಎ, ಬೆಂಗಳೂರು. ಬೆಂಗಳೂರಿನಲ್ಲಿ ಏರ್ಕ್ರಾಫ್ಟ್ ಕೈಗಾರಿಕೆ ಕಂಡುಬರುತ್ತದೆ. RSA 2016ರಲ್ಲಿ ಕೇಳಿದಂತಹ ಪ್ರಶ್ನೆ, ಕಾರಾಗೃಹದ ಪ್ರಶ್ನೆ ಬಂದಿದೆ.
ಬಳ್ಳಾರಿ ಗಣಿಗಾರಿಕೆ ಬಗ್ಗೆ ಕಥಾಹಂದರವುಳ್ಳ ಇತ್ತೀಚಿನ ಚಲನಚಿತ್ರ ಯಾವುದು? ಸರಿಯಾದ ಉತ್ತರ ಪೃಥ್ವಿ. ಇದು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ನಟಿಸಿರುವಂತಹ ಚಲನಚಿತ್ರವಾಗಿದೆ. 2011ರಲ್ಲಿ ಕೇಳಿದಂತಹ ಪ್ರಶ್ನೆ ಇದು. ಮುಂದಿನ ಪ್ರಶ್ನೆ, ಭಾರತದ ಯಾವ ರಾಜ್ಯವು ಬಹುದೊಡ್ಡ ಪ್ರಮಾಣದಲ್ಲಿ ಕಲ್ನಾರನ್ನು ಉತ್ಪಾದಿಸುತ್ತದೆ? 20ನೇ ಪ್ರಶ್ನೆ. ಇದಕ್ಕೆ ಸರಿಯಾದ ಉತ್ತರ ಆಂಧ್ರ ಪ್ರದೇಶ. ಕಲ್ನಾರನ್ನು ಉತ್ಪಾದಿಸುವುದು ಆಂಧ್ರ ಪ್ರದೇಶವು ಅತಿ ಹೆಚ್ಚು ಉತ್ಪಾದಿಸುತ್ತದೆ. 21ನೇ ಪ್ರಶ್ನೆ, ಕುದುರೆಮುಖದ ಕಬ್ಬಿಣದ ಅದಿರು ಕಾರ್ಖಾನೆಯನ್ನು ಯಾರ ಸಹಯೋಗದೊಂದಿಗೆ ಸ್ಥಾಪಿಸಲಾಗಿದೆ? ಚಿಕ್ಕಮಗಳೂರಿನಲ್ಲಿ ಕಂಡುಬರುವ ಕಬ್ಬಿಣದ ಅದಿರು, ಕುದುರೆಮುಖ ಕಬ್ಬಿಣದ ಅದಿರು ಯಾರ ಸಹಯೋಗದೊಂದಿಗೆ ಸ್ಥಾಪಿಸಲಾಗಿದೆ? ಇದು SDಯಲ್ಲಿ ಕೇಳಿದಂತಹ ಪ್ರಶ್ನೆ. ಸರಿಯಾದ ಉತ್ತರ ಇರಾನ್. ಆಯ್ಕೆ ಬಿ ಇರಾನ್. 22ನೇ ಪ್ರಶ್ನೆ. 22ನೇ ಪ್ರಶ್ನೆ ಈ ರೀತಿ ಇದೆ. ಎ ಎಂಬುದು ಪ್ರತಿಪಾದನೆ, ಆರ್ ಎಂಬುದು ಅದಕ್ಕೆ ಸಮರ್ಥನೆ, ಇವೆರಡರ ಸಂಬಂಧವನ್ನು ನಿರ್ಧರಿಸಿ ಎಂಬುದು ಈ ಪ್ರಶ್ನೆಯಾಗಿದೆ. ಕುದುರೆಮುಖ ಕಬ್ಬಿಣದ ಅದಿರು ಸಂಸ್ಥೆಯನ್ನು KIOCL ಮುಚ್ಚುವುದಕ್ಕಾಗಿ ನೀಡಿದ ತನ್ನ ಮಧ್ಯಂತರ ತೀರ್ಪನ್ನು ಭಾರತ ಸರ್ವೋಚ್ಚ ನ್ಯಾಯಾಲಯವು ಇತ್ತೀಚೆಗೆ ಪುನಃ ಎತ್ತಿ ಹಿಡಿದಿದೆ. ಇದು ಪ್ರತಿಪಾದನೆ ಎ ಆಗಿದೆ. ಪ್ರತಿಪಾದನೆ ಆರ್, ರಾಷ್ಟ್ರೀಯ ಉದ್ಯಾನದಲ್ಲಿ ನೆಲೆಸಿರುವ ಒಂದು ಭಾಗದ ಜನರ ಮೇಲೆ ಇತ್ತೀಚೆಗೆ ನಕಲಿಯರ ಪ್ರಭಾವ ಸತತವಾಗಿ ಹೆಚ್ಚಾಗತೊಡಗಿತ್ತು. ಇದು ಸಮರ್ಥನೆ ಮಾಡಿಕೊಳ್ಬೇಕಾಗಿದೆ. ಇದು ಹೆಂಗಪ್ಪ ಅಂದರೆ ಎ ಮತ್ತು ಆರ್ ಎರಡೂ ಸರಿ, ಆದರೆ ಎ ಆರ್ ಸರಿಯಾದ ಕಾರಣವಲ್ಲ. ಸರಿಯಾದ ಕಾರಣ ಎ ಮತ್ತು ಆರ್ ಎರಡೂ ಸರಿ ಇದೆ, ಆದರೆ ಸರಿಯಾದ ಕಾರಣವಲ್ಲ. ಮುಂದಿನ ಪ್ರಶ್ನೆ 23ನೇ ಪ್ರಶ್ನೆ, ಸಿಮೆಂಟ್ ಕೈಗಾರಿಕಾ ಕೇಂದ್ರವಾದ ದಾಲ್ಮಿಯಾ ನಗರ ಯಾವ ರಾಜ್ಯದಲ್ಲಿದೆ? ದಾಲ್ಮಿಯಾ ನಗರವು ಬಿಹಾರ ರಾಜ್ಯದಲ್ಲಿ ಕಂಡುಬರುತ್ತದೆ. ಬಿಹಾರ ರಾಜ್ಯದಲ್ಲಿ ಕಂಡುಬರುತ್ತದೆ. ಛೋಟಾ ನಾಗ್ಪುರ್ ಪ್ರಸ್ಥಭೂಮಿಯನ್ನು ಕೈಗಾರಿಕಾ ವಲಯವನ್ನಾಗಿ ಅಭಿವೃದ್ಧಿಪಡಿಸುವುದಕ್ಕೆ ಆಧಾರ ಯಾವುದು? ಛೋಟಾ ನಾಗ್ಪುರ್ ಇದನ್ನು ಭಾರತದ ರೂರ್ ಎಂದು ಕರೆಯುತ್ತಾರೆ ಎಂದೇ ಪ್ರಸಿದ್ಧಿ. ಇದು ಯಾವ ವಲಯವನ್ನು ಅಭಿವೃದ್ಧಿಪಡಿಸುವುದಕ್ಕಪ್ಪ ಅಂದರೆ ಖನಿಜ ನಿಕ್ಷೇಪಗಳು. ಖನಿಜ ನಿಕ್ಷೇಪಗಳು. ಹಾಗಾದರೆ ಛೋಟಾ ನಾಗ್ಪುರ್ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ ಎಂಬುದು ಪ್ರಶ್ನೆ ಆದರೆ ಅದು ಜಾರ್ಖಂಡ್ ರಾಜ್ಯದಲ್ಲಿ ಕಂಡುಬರುತ್ತದೆ. ಜಾರ್ಖಂಡ್ ರಾಜ್ಯದಲ್ಲಿ ಕಂಡುಬರುತ್ತದೆ. ಮುಂದಿನ ಪ್ರಶ್ನೆ, ಕೊಟ್ಟಿರುವ ಸಂಕೇತ ಬಳಸಿ ಕೈಗಾರಿಕೆಗಳನ್ನು ಅವುಗಳ ರಾಜ್ಯಗಳೊಂದಿಗೆ ಸರಿಯಾಗಿ ಹೊಂದಿಸಿ ಎಂಬುದು ಈ ಪ್ರಶ್ನೆಯಾಗಿದೆ. 25ನೇ ಪ್ರಶ್ನೆ, ಟಾಟಾ ಕಬ್ಬಿಣ ಮತ್ತು ಉಕ್ಕಿನ ಕಂಪನಿ ಇದು ಜಮ್ಶೆಡ್ಪುರ ಜಾರ್ಖಂಡ್ನಲ್ಲಿ ಕಂಡುಬರುತ್ತದೆ. ಜಮ್ಶೆಡ್ಪುರ್ ಜಾರ್ಖಂಡ್ನಲ್ಲಿ ಕಂಡುಬರುತ್ತದೆ. ಹಾಗಾದರೆ ಭಾರತೀಯ ಕಬ್ಬಿಣ ಮತ್ತು ಉಕ್ಕಿನ ಸ್ಥಾವರ ಇದು ಪಶ್ಚಿಮ ಬಂಗಾಳ ಕೋಲ್ಕತ್ತಾದಲ್ಲಿ ಕಂಡುಬರುತ್ತದೆ. ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕು ಸ್ಥಾವರ ಇದು ಕರ್ನಾಟಕದ ಭದ್ರಾವತಿಯಲ್ಲಿ ಕಂಡುಬರುತ್ತದೆ. ಹಿಂದೂಸ್ತಾನ್ ಸ್ಟೀಲ್ ಕಂಪನಿ ಲಿಮಿಟೆಡ್ ಒರಿಸ್ಸಾದಲ್ಲಿ ಕಂಡುಬರುತ್ತದೆ.
ಮುಂದಿನ ಪ್ರಶ್ನೆ, 26ನೇ ಪ್ರಶ್ನೆ, ಈ ಮುಂದಿನ ಯಾವ ವಲಯವು ಚೆನ್ನಾಗಿ ಅಭಿವೃದ್ಧಿ ಹೊಂದಿದ ಪೆಟ್ರೋಕೆಮಿಕಲ್ ಉದ್ಯಮವನ್ನು ಹೊಂದಿದೆ? ಅಭಿವೃದ್ಧಿ ಹೊಂದಿದ ಪೆಟ್ರೋಕೆಮಿಕಲ್. ಇದಕ್ಕೆ ಸರಿಯಾದ ಉತ್ತರ ಗುಜರಾತ್ ಮತ್ತು ಮಹಾರಾಷ್ಟ್ರ. ಇದು 2008 SDAದಲ್ಲಿ ಕೇಳಿರುವ ಪ್ರಶ್ನೆಯಾಗಿದೆ. 27ನೇ ಪ್ರಶ್ನೆ, ಸೆಣಬಿನ ಕಾರ್ಖಾನೆಗಳು ಇಲ್ಲಿವೆ. ಸರಿಯಾದ ಉತ್ತರ ಕಲ್ಕತ್ತಾ, ಪಶ್ಚಿಮ ಬಂಗಾಳದಲ್ಲಿ ಸೆಣಬಿನ ಕಾರ್ಖಾನೆಗಳು ಕಂಡುಬರುತ್ತವೆ. 28ನೇ ಪ್ರಶ್ನೆ, ವಜ್ರದ ಗಣಿಗಳು ಇಲ್ಲಿದೆ. ಸರಿಯಾದ ಉತ್ತರ ಪನ್ನಾ. ವಜ್ರದ ಗಣಿಗಳು ಪನ್ನಾದಲ್ಲಿ ಕಂಡುಬರುತ್ತದೆ. ಪನ್ನವು ಮಧ್ಯಪ್ರದೇಶದಲ್ಲಿ ಕಂಡುಬರುತ್ತದೆ. ಪನ್ನವು ಮಧ್ಯಪ್ರದೇಶದಲ್ಲಿ ಕಂಡುಬರುತ್ತದೆ. 29ನೇ ಪ್ರಶ್ನೆ, ಚಿನ್ನದ ಗಣಿಗಳು ಇಲ್ಲಿವೆ. ಚಿನ್ನದ ಗಣಿಗಳು ಇದು ರಾಯಚೂರಿನ ಹಟ್ಟಿ, ರಾಯಚೂರು. ಮುಂದಿನ ಪ್ರಶ್ನೆ, 30ನೇ ಪ್ರಶ್ನೆ, ಒಂದನೆಯ ಮತ್ತು ಎರಡನೆಯ ಪಟ್ಟಿಯನ್ನು ಹೊಂದಿಸಿ ಸಮರ್ಪಕ ಸಂಕೇತದಲ್ಲಿ ಬರೆಯಿರಿ ಎಂಬುದು ಈ ಪ್ರಶ್ನೆಯಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಜಮ್ಶೆಡ್ಪುರ, ಇದು ಬಿಹಾರದಲ್ಲಿ ಕಂಡುಬರುತ್ತದೆ. ಬಾಕ್ರಾನಂಗಲ್ಲು ಪಂಜಾಬ್, ಮತ್ತು ಹಾವಡಿ ಎಂಬುದು ತಮಿಳುನಾಡು, ಶ್ರೀನಗರ ಎಂಬುದು ಜಮ್ಮು ಕಾಶ್ಮೀರದಲ್ಲಿ ಕಂಡುಬರುತ್ತದೆ. ಮುಂದಿನ ಪ್ರಶ್ನೆ, ಬಿಲಾಯ್ ಉಕ್ಕಿನ ಯೋಜನೆ ಸ್ಥಾಪಿಸಲು ಯಾವ ದೇಶ ಭಾರತಕ್ಕೆ ಸಹಾಯ ನೀಡಿತು? ಇದಕ್ಕೆ ಸರಿಯಾದ ಉತ್ತರ ರಷ್ಯಾ. ಇದಕ್ಕೆ ಸರಿಯಾದ ಉತ್ತರ ರಷ್ಯಾ. ಬಿಲಾಯ್ ಉಕ್ಕಿನ ಯೋಜನೆ ಎಲ್ಲಿ, ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ ಎಂಬುದಾದರೆ ಛತ್ತೀಸ್ಗಢ, ಛತ್ತೀಸ್ಗಢ ರಾಜ್ಯದಲ್ಲಿ ಕಂಡುಬರುತ್ತದೆ. 32ನೇ ಪ್ರಶ್ನೆ, ಯಾವ ಕಲ್ಲಿದ್ದಲು ಗಣಿಯಿಂದ ಗರಿಷ್ಠ ಕಲ್ಲಿದ್ದಲು ಲಭ್ಯ? ಇದಕ್ಕೆ ಸರಿಯಾದ ಉತ್ತರ ಜರಿಯಾ. ಜರಿಯಾ ಕಲ್ಲಿದ್ದಲು ಗಣಿಯಿಂದ ಹೈಯೆಸ್ಟ್, ಅತಿ ಹೆಚ್ಚು ಗರಿಷ್ಠ ಕಲ್ಲಿದ್ದಲು ಲಭ್ಯವಾಗಿದೆ. ಇದು ಜಾರ್ಖಂಡ್ ರಾಜ್ಯದಲ್ಲಿ ಕಂಡುಬರುತ್ತದೆ. ಜಾರ್ಖಂಡ್ ರಾಜ್ಯದಲ್ಲಿ ಕಂಡುಬರುತ್ತದೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಎಲ್ಲರಿಗೂ ಸಹಾಯಕವಾಗಲಿದೆ. ಕರ್ನಾಟಕದ ಮೊಟ್ಟ ಮೊದಲ ಕಾನೂನು ಕಾಲೇಜ್ ಎಲ್ಲಿ ಸ್ಥಾಪಿಸಲಾಯಿತು ಎಂಬುದು ಈ ಪ್ರಶ್ನೆಯಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಎ, ಧಾರವಾಡದಲ್ಲಿ ಮೊಟ್ಟ ಮೊದಲ ಕಾನೂನು ಕಾಲೇಜನ್ನು ಸ್ಥಾಪನೆ ಮಾಡಲಾಯಿತು. ಎರಡನೇ ಪ್ರಶ್ನೆ, ಕನ್ನಡ ಸಾಹಿತ್ಯ ಪರಿಷತ್ನ ಸಂಸ್ಥಾಪಕ ಅಧ್ಯಕ್ಷರು ಯಾರು ಎಂಬುದು ಈ ಪ್ರಶ್ನೆಯಾಗಿದೆ. ಆಯ್ಕೆ ಡಿ, HB Nanjundaiah ಇದಕ್ಕೆ ಸರಿಯಾದ ಉತ್ತರ. ಇವರು ಸಂಸ್ಥಾಪಕ ಅಧ್ಯಕ್ಷರು ಮತ್ತು ಇವರು ಮೊದಲ ಅಧ್ಯಕ್ಷರು ಕೂಡ ಹೌದು. ಕನ್ನಡ ಸಾಹಿತ್ಯ ಪರಿಷತ್ನ ಮೊದಲ ಅಧ್ಯಕ್ಷರು ಕೂಡ ಹೌದು. ಕನ್ನಡ ಸಾಹಿತ್ಯ ಪರಿಷತ್ತು ಇದರ ಕೇಂದ್ರ ಕಚೇರಿ ಬೆಂಗಳೂರಿನಲ್ಲಿದೆ.
ಬೆಂಗಳೂರಿನಲ್ಲಿ ಕಂಡುಬರುತ್ತೆ. ಮುಂದಿನ ಪ್ರಶ್ನೆ, ಮೂರನೇ ಪ್ರಶ್ನೆ, ಕರ್ನಾಟಕದ ಏಕೀಕರಣ ಎಂದು ಆಯಿತು, ಯಾವಾಗ ಆಯಿತು ಎಂಬುದು ಈ ಪ್ರಶ್ನೆಯಾಗಿದೆ. ಸರಿಯಾದ ಉತ್ತರ ನವೆಂಬರ್ 1, 1956. ಆಯ್ಕೆ ಎ ಸರಿಯಾದ ಉತ್ತರ, ನವೆಂಬರ್ 1, 1956. ಮುಂದಿನ ಪ್ರಶ್ನೆ, ಉದಯವಾಗಲಿ ಚೆಲುವ ಕನ್ನಡ ನಾಡು ಗೀತೆಯ ಕರ್ತೃ ಯಾರು ಎಂಬುದು ಈ ಪ್ರಶ್ನೆಯಾಗಿದೆ. ಇದು ತುಂಬ ಬಾರಿ ಪುನರಾವರ್ತಿತವಾದ ಪ್ರಶ್ನೆಯಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಸಿ ಉಹಿಲಗೋಳ ನಾರಾಯಣ ರಾವ್. ಉಹಿಲಗೋಳ ನಾರಾಯಣ ರಾವ್. ಇದು 1924ರಲ್ಲಿ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಮಹಾತ್ಮ ಗಾಂಧೀಜಿಯವರು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಆ ಸಂದರ್ಭದಲ್ಲಿ ಸ್ವಾಗತ ಗೀತೆಯಾಗಿ ಗಂಗೂಬಾಯಿ ಹಾನಗಲ್ರವರು ಈ ಗೀತೆಯನ್ನು ಹಾಡುತ್ತಾರೆ, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಎಂಬ ಗೀತೆಯನ್ನು. ಇದನ್ನು ಬರೆದವರು ಉಹಿಲಗೋಳ ನಾರಾಯಣ ರಾಯ್. ಮುಂದಿನ ಪ್ರಶ್ನೆ, ಐದನೇ ಪ್ರಶ್ನೆ, ಕರ್ನಾಟಕದ ಗಾಂಧಿ ಎಂದು ಪ್ರಸಿದ್ಧವಾದ ವ್ಯಕ್ತಿ ಯಾರು? ಕರ್ನಾಟಕದ ಗಾಂಧಿ. ಸರಿಯಾದ ಉತ್ತರ ಹರ್ಡೇಕರ್ ಮಂಜಪ್ಪ. ಆಯ್ಕೆ ಸಿ ಸರಿಯಾದ ಉತ್ತರ, ಹರ್ಡೇಕರ್ ಮಂಜಪ್ಪ. ಇವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಕರ್ನಾಟಕದ ಗಾಂಧಿ ಎಂದು ಪ್ರಸಿದ್ಧಿ ಹೊಂದಿದ್ದರು. ಆರನೇ ಪ್ರಶ್ನೆ, ಸಾವಿರ ಹಾಡುಗಳ ಸರದಾರನೆಂದೇ ಕರೆಯಲ್ಪಡುವವರು ಯಾರು ಎಂಬುದು ಈ ಪ್ರಶ್ನೆಯಾಗಿದೆ. ಸಾವಿರ ಹಾಡುಗಳ ಸರದಾರ ಎಂದು ಯಾರನ್ನು ಕರೆಯುತ್ತಾರೆ? ಬಾಳಪ್ಪ ಹುಕ್ಕೇರಿ. ಆಯ್ಕೆ ಬಿ ಬಾಳಪ್ಪ ಹುಕ್ಕೇರಿಯವರನ್ನ ಸಾವಿರ ಹಾಡುಗಳ ಸರದಾರನೆಂದೇ ಕರೆಯಲ್ಪಡುತ್ತಿದ್ದರು. ಏಳನೇ ಪ್ರಶ್ನೆ, ಕೆಳಗಿನ ಯಾವ ಸ್ಥಳದಲ್ಲಿ 1890ರಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘವನ್ನು ಸ್ಥಾಪಿಸಲಾಯಿತು? ಯಾವಾಗ? 1890ರಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘವನ್ನು ಸ್ಥಾಪಿಸಲಾಯಿತು ಎಂಬುದು ಈ ಪ್ರಶ್ನೆಯಾಗಿದೆ. ಸರಿಯಾದ ಉತ್ತರ ಧಾರವಾಡ. ಧಾರವಾಡದಲ್ಲಿ ವಿದ್ಯಾವರ್ಧಕ ಸಂಘವನ್ನು ರಾಹ ದೇಶಪಾಂಡೆ ಅವರು ಈ ಸಂಘವನ್ನು ಸ್ಥಾಪನೆ ಮಾಡಿದರು. ಎಂಟನೇ ಪ್ರಶ್ನೆ, ಕರ್ನಾಟಕ ಗತವೈಭವ ಕೃತಿಯನ್ನು ರಚಿಸಿದವರು ಯಾರು ಎಂಬುದು ಈ ಪ್ರಶ್ನೆಯಾಗಿದೆ. ಕರ್ನಾಟಕ ಗತವೈಭವ ಇದು ಕೂಡ ಇಂಪಾರ್ಟೆಂಟ್ ಸ್ನೇಹಿತರೆ. ಆಲೂರು ವೆಂಕಟರಾಯರು. ಆಲೂರು ವೆಂಕಟರಾಯರು ಕರ್ನಾಟಕ ಗತವೈಭವ ಕೃತಿಯನ್ನು ರಚಿಸಿದರು. ಒಂಬತ್ತನೇ ಪ್ರಶ್ನೆ, 1916ರಲ್ಲಿ ಧಾರವಾಡದಲ್ಲಿ ನಡೆದ ರಾಷ್ಟ್ರೀಯ ಹೋಮ್ ರೂಲ್ ಲೀಗ್ನ ಪ್ರಥಮ ಅಧ್ಯಕ್ಷರಾಗಿದ್ದವರು ಯಾರು? ಹೋಮ್ ರೂಲ್ನ ಲೀಗ್ನ ಪ್ರಥಮ ಅಧ್ಯಕ್ಷರಾಗಿದ್ದವರು ಯಾರು ಎಂಬುದು ಈ ಪ್ರಶ್ನೆಯಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಎ ಆಲೂರು ವೆಂಕಟರಾವ್. ಆಲೂರು ವೆಂಕಟರಾವ್ ಇವರು ಪ್ರಥಮ ಅಧ್ಯಕ್ಷರಾಗಿದ್ದವರು. 10ನೇ ಪ್ರಶ್ನೆ, ಕರ್ನಾಟಕ ಕುಲಪುರೋಹಿತ ಎಂದು ನಾಮಾಂಕಿತರಾದವರು ಯಾರು? ಇದಕ್ಕೂ ಕೂಡ ಸರಿಯಾದ ಉತ್ತರ ಆಯ್ಕೆ ಬಿ ಶ್ರೀ ಆಲೂರು ವೆಂಕಟರಾಯರು ಕುಲಪುರೋಹಿತರು, ಕರ್ನಾಟಕದ ಕುಲಪುರೋಹಿತರು ಎಂದು ಪ್ರಸಿದ್ಧಿಯನ್ನು ಹೊಂದಿದ್ದರು. ಮುಂದಿನ ಪ್ರಶ್ನೆ, ಕರ್ನಾಟಕ ಶಬ್ದವು ಇದರಿಂದ ನಿಷ್ಪತ್ತಿಗೊಂಡಿದೆ. ಇದರಿಂದ ನಿಷ್ಪತ್ತಿ ಅಥವಾ ಉತ್ಪತ್ತಿಗೊಂಡಿದೆ ಎಂಬುದು ಈ ಪ್ರಶ್ನೆಯಾಗಿದೆ. ಸರಿಯಾದ ಉತ್ತರ ಆಯ್ಕೆ ಎ ಕರುನಾಡು. ಕರುನಾಡು ಎಂಬ ಶಬ್ದದಿಂದ ಉತ್ಪತ್ತಿಗೊಂಡಿದೆ. 12ನೇ ಪ್ರಶ್ನೆ, ಕೆಂಪು ಮತ್ತು ಹಳದಿ ಧ್ವಜದ, ಹಳದಿ ಕನ್ನಡ ಧ್ವಜದ ಇವರ ಕಲ್ಪನೆಯಾಗಿತ್ತು. ಕೆಂಪು ಮತ್ತು ಹಳದಿ ಕನ್ನಡ ಧ್ವಜ ಇವರ ಕಲ್ಪನೆಯಾಗಿತ್ತು ಎಂಬುದು ಪ್ರಶ್ನೆಯಾಗಿದೆ. ಆಯ್ಕೆ ಎ ಎಂ.ಎ. ರಾಮಮೂರ್ತಿಯವರ ಕಲ್ಪನೆ. ಈ ಕೆಂಪು ಮತ್ತು ಹಳದಿ ಧ್ವಜದ ಕಲ್ಪನೆ ಎಂ.ಎ. ರಾಮಮೂರ್ತಿಯವರದ್ದಾಗಿತ್ತು. ಯಾವ ವರ್ಷದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಸ್ಥಾಪನೆ ಮಾಡಲಾಯಿತು ಎಂಬುದು ಈ ಪ್ರಶ್ನೆಯಾಗಿದೆ. ಸರಿಯಾದ ಉತ್ತರ ಆಯ್ಕೆ ಬಿ 1915ರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಸ್ಥಾಪನೆ ಮಾಡಲಾಯಿತು. ಅತ್ಯಂತ ಹಳೆಯ ಕನ್ನಡ ಪತ್ರಿಕೆ, ಇದು ತುಂಬ ಪರೀಕ್ಷೆಯಲ್ಲಿ ರಿಪೀಟ್ ಆಗಿದೆ. ಸರಿಯಾಗಿ ಒಂದ್ಸರಿ ನೆನ್ಪಿಟ್ಕೊಂಡ್ಬಿಟ್ರೆ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ ಬಂದ್ರೂ ಫೇಸ್ ಮಾಡ್ಬೋದು. ಅತ್ಯಂತ ಹಳೆಯ ಕನ್ನಡ ಪತ್ರಿಕೆ ಯಾವುದೆಂದರೆ ಮಂಗಳೂರು ಸಮಾಚಾರ. ಮಂಗಳೂರು. ಹಾಗಾದರೆ ಮಂಗಳೂರು ಸಮಾಚಾರ ಪತ್ರಿಕೆ ಎಷ್ಟರಲ್ಲಿ ಸ್ಥಾಪನೆ ಆಯಿತು ಅಂದರೆ 1843ರಲ್ಲಿ ಸ್ಥಾಪನೆ ಆಯಿತು. ಇದನ್ನು ಸಂಸ್ಥಾಪಕರು ಯಾರಪ್ಪ ಅಂದರೆ ಹರ್ಮನ್ ಮೋಗ್ಲಿಂಗ್. ಸಂಸ್ಥಾಪಕರಲ್ಲಿ ಒಬ್ಬರು ಹರ್ಮನ್ ಮೋಗ್ಲಿಂಗ್. ಇದರ ಪ್ರಧಾನ ಕಚೇರಿ ಕೂಡ ಮಂಗಳೂರಿನಲ್ಲಿ ಕಂಡುಬರುತ್ತೆ. 15ನೇ ಪ್ರಶ್ನೆ, ಈಗಿನ ಕರ್ನಾಟಕದ ಏಕೀಕರಣ ಯಾವಾಗ ಆಯಿತು ಎಂಬುದು ಪ್ರಶ್ನೆಯಾಗಿದೆ. 1956ರಲ್ಲಿ ಈಗಿನ ಕರ್ನಾಟಕದ ಏಕೀಕರಣ ಆಯಿತು. ಮೊದಲ ಕನ್ನಡ ಇಂಗ್ಲಿಷ್ ನಿಘಂಟನ್ನು ಬರೆದವರು ಯಾರು? ಮೊದಲ ಕನ್ನಡ ಇಂಗ್ಲಿಷ್ ನಿಘಂಟನ್ನು ಬರೆದವರು ಯಾರು ಎಂಬುದು ಪ್ರಶ್ನೆಯಾಗಿದೆ. ಫರ್ಡಿನಾಂಡ್ ಕಿಟ್ಟಲ್. ಫರ್ಡಿನಾಂಡ್ ಕಿಟ್ಟಲ್ರವರ ಈ ನಿಘಂಟು, ಕನ್ನಡ ಇಂಗ್ಲಿಷ್ ನಿಘಂಟನ್ನು ಬರೆದಿದ್ದಾರೆ. ಮುಂದಿನ ಪ್ರಶ್ನೆ 17ನೇ ಪ್ರಶ್ನೆ, ತ್ರೈ ಸಮುದ್ರೋತ್ವಯ ಪೀತವಾಹನ ಎಂಬ ಬಿರುದನ್ನು ಪಡೆದವರು ಯಾರು ಎಂಬುದು ಪ್ರಶ್ನೆಯಾಗಿದೆ. ಸರಿಯಾದ ಉತ್ತರ ಗೌತಮಿ ಪುತ್ರ ಶಾತಕರ್ಣಿ. ಆಯ್ಕೆ ಬಿ ಗೌತಮಿ ಪುತ್ರ ಶಾತಕರ್ಣಿ ಸರಿಯಾದ ಉತ್ತರವಾಗಿದೆ. 18ನೇ ಪ್ರಶ್ನೆ, 19 ಜಿಲ್ಲೆಗಳಿಂದ ಕೂಡಿದ ಕರ್ನಾಟಕ ರಾಜ್ಯ ಅಸ್ತಿತ್ವಕ್ಕೆ ಬಂದದ್ದು ಯಾವಾಗ ಎಂಬುದು KS ಪರೀಕ್ಷೆಯಲ್ಲಿ ಕೇಳಲಾಗಿದೆ. ಯಾವಾಗ ಎಂಬುದು ಪ್ರಶ್ನೆಯಾಗಿದೆ. ನವೆಂಬರ್ 1, 1956ರಲ್ಲಿ 19 ಜಿಲ್ಲೆಗಳಿಂದ ಕೂಡಿದ ಕರ್ನಾಟಕ ರಾಜ್ಯ ಅಸ್ತಿತ್ವಕ್ಕೆ ಬಂತು. ಪ್ರಸ್ತುತ 2024ರ ವೇಳೆಗೆ ಕರ್ನಾಟಕವು 31 ಜಿಲ್ಲೆಗಳನ್ನು ಒಳಗೊಂಡಿದೆ. 31ನೇ ಜಿಲ್ಲೆ ವಿಜಯನಗರ. 31ನೇ ಜಿಲ್ಲೆ ವಿಜಯನಗರ. ಮುಂದಿನ ಪ್ರಶ್ನೆ, 19ನೇ ಪ್ರಶ್ನೆ, ಇಂದಿನ ಮೈಸೂರು ರಾಜ್ಯದಲ್ಲಿ ಜವಾಬ್ದಾರಿ ಸರ್ಕಾರಕ್ಕಾಗಿ ಚಳುವಳಿ ಪ್ರಾರಂಭವಾದದ್ದು ಯಾವಾಗ ಎಂಬುದು ಪ್ರಶ್ನೆಯಾಗಿದೆ. 1947ರಲ್ಲಿ ಮೈಸೂರು ರಾಜ್ಯದಲ್ಲಿ ಜವಾಬ್ದಾರಿ ಸರ್ಕಾರಕ್ಕಾಗಿ ಚಳುವಳಿಯನ್ನು ಪ್ರಾರಂಭ ಮಾಡುತ್ತಾರೆ. ಮುಂದಿನ ಪ್ರಶ್ನೆ, 20ನೇ ಪ್ರಶ್ನೆ, 1946ರಲ್ಲಿ ಕರ್ನಾಟಕದ ಏಕೀಕರಣದ ಸಮಾವೇಶ ನಡೆದ ಸ್ಥಳ ಯಾವುದು? ಇದು KS 2005ರಲ್ಲಿ ಕೇಳಿದಂಥ ಪ್ರಶ್ನೆ. ಇದು ಆಯ್ಕೆ ಬಿ, ಮುಂಬೈನಲ್ಲಿ ಕರ್ನಾಟಕ ಏಕೀಕರಣ ಸಮಾವೇಶ ನಡೆಯಿತು. 1946ರಲ್ಲಿ ಮುಂಬೈನಲ್ಲಿ ಕರ್ನಾಟಕ ಏಕೀಕರಣ ಸಮಾವೇಶ ನಡೆಯುತ್ತೆ. 21ನೇ ಪ್ರಶ್ನೆ, ದಕ್ಷಿಣದಲ್ಲಿ ಶಾತವಾಹನರು ನೇಗಿಲನ್ನು ಪರಿಚಯಿಸಿದರು ಎಂಬುದಕ್ಕಿಂತ ನೇಗಿಲಿನಿಂದ ಶಾತವಾಹನರು ದಕ್ಷಿಣಕ್ಕೆ ಪರಿಚಿತರಾದರು ಎಂಬುದು ಸೂಕ್ತ. ಈ ಮಾತನ್ನು ಹೇಳಿದವರು ಯಾರು ಎಂಬುದು ಪ್ರಶ್ನೆಯಾಗಿದೆ. ಡಿ ಡಿ ಕೋಸಂಬಿ ಅವರು ಈ ಮಾತನ್ನು ಪ್ರಚುರಪಡಿಸುತ್ತಾರೆ. ಕರ್ನಾಟಕ ವೈಭವವು ಈ ಕೆಳಕಂಡ ಯಾವ ಪ್ರಭಾವಗಳನ್ನು ಬೀರಿತು? ಕರ್ನಾಟಕದ ವೈಭವವು ಯಾವ ಕೆಳಕಂಡ ಯಾವ ಪ್ರಭಾವಗಳನ್ನು ಬೀರುತ್ತೆ ಎಂಬುದು ಈ ಪ್ರಶ್ನೆಯಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ಕನ್ನಡಿಗರಲ್ಲಿ ಸಾಂಸ್ಕೃತಿಕ ಒಗ್ಗಟ್ಟನ್ನು ಉಂಟು ಮಾಡಿತು. ಅದು ಕರ್ನಾಟಕದ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಸ್ಫೂರ್ತಿ ನೀಡಿತು. ಅದು ಕನ್ನಡಿಗರಲ್ಲಿ ತಮ್ಮ ಗತವೈಭವದ ಬಗ್ಗೆ ಜಾಗೃತಿಯನ್ನು ಉಂಟು ಮಾಡಿತು. ಮೇಲಿನ ಎಲ್ಲವೂ ಕರ್ನಾಟಕದ ವೈಭವವನ್ನು ಪ್ರಭಾವಗಳನ್ನು ಬೀರುವ ಮೂರು ಅಂಶಗಳಾಗಿವೆ. 23ನೇ ಪ್ರಶ್ನೆ, ನಮ್ಮ ದೇಶದಲ್ಲಿ ಕನ್ನಡ ಭಾಷೆಯು ಎಷ್ಟನೇ ಪ್ರಾಚೀನ ಭಾಷೆಯಾಗಿದೆ ಎಂಬುದು ಈ ಪ್ರಶ್ನೆಯಾಗಿದೆ. ಸರಿಯಾದ ಉತ್ತರ 4ನೇ ಅತ್ಯಂತ ಪ್ರಾಚೀನ ಭಾಷೆಯಾಗಿದೆ ಕನ್ನಡ, ಅದು ನಮ್ಮ ಹೆಮ್ಮೆ. ಮುಂದಿನ ಪ್ರಶ್ನೆ 24ನೇ ಪ್ರಶ್ನೆ, ಕರ್ನಾಟಕದಲ್ಲಿ ಬೂಸಾ ಕೋಲಾಹಲವನ್ನು ಹುಟ್ಟು ಹಾಕಿದವರು ಯಾರು? ಹುಟ್ಟು ಹಾಕಿದವರು ಯಾರು ಬೂಸಾ ಕೋಲಾಹಲವನ್ನು? ಬಿ ಬಸವಲಿಂಗಪ್ಪ. ಆಯ್ಕೆ ಬಿ, ಬಿ ಬಸವಲಿಂಗಪ್ಪರವರು ಈ ಕೋಲಾಹಲವನ್ನು ಹುಟ್ಟು ಹಾಕಿದರು. 25ನೇ ಪ್ರಶ್ನೆ, ಪಟ್ಟಿ 1ರಲ್ಲಿನ ಕರ್ನಾಟಕದ ಜಿಲ್ಲೆಗಳನ್ನು ಪಟ್ಟಿ 2ರಲ್ಲಿನ ವಿವರಗಳೊಂದಿಗೆ ಸರಿ ಹೊಂದಿಸಿ ಎಂಬುದು ಈ ಪ್ರಶ್ನೆಯಾಗಿದೆ.
ನೋಡಿ, ಹಾಗಾದರೆ ಪಟ್ಟಿ ಎ ಇದು ಜಿಲ್ಲೆಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ, ಪಟ್ಟಿ ಬಿ ವಿಭಾಗಗಳು. ಹಾಗಾದರೆ ಶಿವಮೊಗ್ಗ ಜಿಲ್ಲೆ ಇದು ಯಾವ ವಿಭಾಗಕ್ಕೆ ಸೇರುತ್ತೆ ಎಂಬುದಾದರೆ ಇದು ಬೆಂಗಳೂರು ವಿಭಾಗಕ್ಕೆ ಸೇರುತ್ತೆ. ವಿಜಯಪುರ ಬೆಳಗಾವಿ ವಿಭಾಗಕ್ಕೆ ಸೇರುತ್ತೆ. ರಾಯಚೂರು ಇದು ಕಲ್ಯಾಣ ಕರ್ನಾಟಕದ ಗುಲ್ಬರ್ಗಾ ವಿಭಾಗಕ್ಕೆ ಸೇರುತ್ತೆ. ಉಡುಪಿ ಇದು ಮೈಸೂರು ವಿಭಾಗಕ್ಕೆ ಸೇರುತ್ತೆ. ಕಂದಾಯ ವಿಭಾಗಗಳ ಬಗ್ಗೆ ಈ ಪ್ರಶ್ನೆಯನ್ನು ಕೇಳಿದ್ದಾರೆ ಸ್ನೇಹಿತರೆ. ಆಯ್ಕೆ ಬಿ 2 1 4 3 ಸರಿಯಾದ ಉತ್ತರವಾಗಿದೆ. 26ನೇ ಪ್ರಶ್ನೆ, ಮೇಲುಕೋಟೆಯ ಯಾವ ಸೈದ್ಧಾಂತಿಕ ತತ್ವದ ಕೇಂದ್ರವಾಗಿದೆ? ಮೇಲುಕೋಟೆ ಯಾವ ಸೈದ್ಧಾಂತಿಕ ತತ್ವದ ಕೇಂದ್ರವಾಗಿದೆ ಎಂಬುದು ಪ್ರಶ್ನೆಯಾಗಿದೆ. ಇದು ಆಯ್ಕೆ ಬಿ ವಿಶಿಷ್ಟಾದ್ವೈತ ಸಿದ್ಧಾಂತದ ಕೇಂದ್ರವಾಗಿದೆ. ಹಾಗಾದರೆ ಈ ಸಿದ್ಧಾಂತ ಯಾರದ್ದು ಎಂಬುದಾದರೆ ರಾಮಾನುಜಾಚಾರ್ಯ. ವಿಶಿಷ್ಟಾದ್ವೈತ ಸಿದ್ಧಾಂತ ರಾಮಾನುಜಾಚಾರ್ಯರ ಸಿದ್ಧಾಂತವಾಗಿದೆ. ನೆನ್ಪಿಟ್ಕೋಬೇಕು ಸ್ನೇಹಿತರೆ ಸರಿಯಾಗಿ. 27ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದನ್ನು ಸಾಧಿಸುವುದು ಕಾಗೋಡು ಸತ್ಯಾಗ್ರಹದ ಗುರಿಯಾಗಿತ್ತು? ಕಾಗೋಡು ಸತ್ಯಾಗ್ರಹ ಇದು ಈಡಿಗ ದಂಗೆಯನ್ನು ಸಾಧಿಸುವುದಾಗಿತ್ತು. ಆಯ್ಕೆ ಬಿ ಈಡಿಗ ದಂಗೆಯನ್ನು ಸಾಧಿಸುವುದಾಗಿತ್ತು. ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನಲ್ಲಿ ಈ ಕಾಗೋಡು ಕಂಡುಬರುತ್ತೆ. ಇದು ನಡೆದದ್ದು 1951ರಲ್ಲಿ. ಕಾಗೋಡು ಸತ್ಯಾಗ್ರಹ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಕಾಗೋಡು ಎಂಬ ಗ್ರಾಮದಲ್ಲಿ ಇದು ನಡೆಯುತ್ತೆ. ಮುಂದಿನ ಪ್ರಶ್ನೆ 28ನೇ ಪ್ರಶ್ನೆ, ಕರ್ನಾಟಕದ ಏಕೀಕರಣದಲ್ಲಿ ಈ ಕೆಳಗಿನ ಘಟನೆಗಳು ಸಂಭವಿಸಿದವು, ಅವುಗಳ ಸಮರ್ಪಕ ಕಾಲಾನುಕ್ರಮೇಣೆಯನ್ನು ಗುರುತಿಸಿ ಎಂಬುದು FDA ಪ್ರಶ್ನೆ, FDAದಲ್ಲಿ ಕೇಳಿದ್ದಾಗಿದೆ. ಹಾಗಾದರೆ ಈ ಮೂರರಲ್ಲಿ ಮೊದಲು ನಡೆದಿದ್ದು ಯಾವುದೆಂದರೆ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಪದ್ಯವು ಬರೆಯಲ್ಪಟ್ಟಿತು. ಇದು 1924ರಲ್ಲಿ ಉಹಿಲುಗೋಳ ನಾರಾಯಣರಾವ್ರವರ ಕೈಯಿಂದ ಬರೆಯಲ್ಪಟ್ಟಿತು. ಹಾಗಾದರೆ ಇದು ಒಂದು. ಮತ್ತು 2 ಸಿ ಇದು ಮೈಸೂರು ಅರಸು ರಾಜ ಪ್ರಮುಖರಾದರು. ಮೈಸೂರು ಅರಸರು ರಾಜ ಪ್ರಮುಖರಾದರು, ಇದು 2. ಮೈಸೂರು ಕರ್ನಾಟಕವೆಂದು ಪುನರ್ನಾಮಕರಣವನ್ನು ಪಡೆಯಿತು 1973 ನವೆಂಬರ್ 1ರಲ್ಲಿ ಇದು ಕರ್ನಾಟಕವೆಂದು ಪುನರ್ನಾಮಕರಣವನ್ನು ಪಡೆಯುತ್ತೆ. ಹಾಗಾದರೆ BCA ಸರಿಯಾದ ಉತ್ತರವಾಗುತ್ತೆ ಕಾಲಾನುಕ್ರಮ. 29ನೇ ಪ್ರಶ್ನೆ, ಆ ಸ್ವದೇಶಿ ಚಳುವಳಿಯ ಅಂತ್ಯದಲ್ಲಿ ಬಹುತೇಕ ನಾಯಕರು ರಾಷ್ಟ್ರೀಯ ದೃಶ್ಯದಿಂದ ಕಣ್ಮರೆಯಾದರಾದರು. ಸ್ವದೇಶಿ ಚಳುವಳಿ ನಡೆದಾಗ ಅದರ ಅಂತ್ಯದಲ್ಲಿ ಬಹುತೇಕ ನಾಯಕರು ರಾಷ್ಟ್ರೀಯ ದೃಶ್ಯದಿಂದ ಕಣ್ಮರೆ ಆದರು. ಯಾರು, ಹೇಗೆ ಎಂಬುದು ಈ ಪ್ರಶ್ನೆಯಾಗಿದೆ. 29ನೇ ಪ್ರಶ್ನೆ, ಬಾಲಗಂಗಾಧರ ತಿಲಕರು ಮಾಂಡಲೆ ಸೆರೆಮನೆಗೆ ಹೋದರು, ಸರಿಯಾಗಿದೆ. ಮತ್ತು ಅರವಿಂದ್ ಘೋಷ್ರವರು ತಾತ್ಕಾಲಿಕವಾಗಿ ರಾಜಕೀಯ ನಿವೃತ್ತಿಯನ್ನು ಪಡೆದರು, ಇದು ಕೂಡ ಸರಿಯಾಗಿದೆ. BC Pal ವಿದೇಶಕ್ಕೆ ಹೋದರು, ತಪ್ಪು. ಲಾಲ್ ಲಜಪತ್ ರಾಯ್ ಕ್ರಾಂತಿಕಾರಿ ಸಂಚಿನ ಪ್ರಕರಣದಲ್ಲಿದ್ದರೆಂದು ಭಾವಿಸಲಾಯಿತು, ಇದು ತಪ್ಪು. ಹಾಗಾಗಿ ಎ ಮತ್ತು ಬಿ ಇದಕ್ಕೆ ಸರಿಯಾದ ಉತ್ತರವಾಗುತ್ತೆ, ಎ ಮತ್ತು ಬಿ. 30ನೇ ಪ್ರಶ್ನೆ, ಕರ್ನಾಟಕವು ಏಕೀಕರಣವಾದ ವರ್ಷ ಯಾವುದು ಮತ್ತು ಅದರ ಪ್ರಥಮ ಮುಖ್ಯಮಂತ್ರಿ ಯಾರು ಎಂಬುದು ಈ ಪ್ರಶ್ನೆಯಾಗಿದೆ. ಯಾವಾಗ ಏಕೀಕರಣವಾಯಿತು? 1956 ನವೆಂಬರ್ 1. ಹಾಗಾದರೆ ಪ್ರಥಮ ಮುಖ್ಯಮಂತ್ರಿ, ಆದರೆ ಏಕೀಕರಣದ ನಂತರ ಶ್ರೀ ಎಸ್ ನಿಜಲಿಂಗಪ್ಪರವರು ಏಕೀಕರಣ ನಂತರ ಮೊದಲ ಮುಖ್ಯಮಂತ್ರಿಯಾಗಿದ್ದರು ಎಂಬುದು ಇದಕ್ಕೆ ಉತ್ತರವಾಗುತ್ತೆ. 31ನೇ ಪ್ರಶ್ನೆ, ಕೆಳಗಿನ ಕರ್ನಾಟಕದ ಸ್ಥಳಗಳಲ್ಲಿ ಮದ್ರಾಸ್ ಪ್ರಾಂತ್ಯದಿಂದ ವರ್ತಮಾನದ ಕರ್ನಾಟಕಕ್ಕೆ ಭಾಷಾವಾರು ಉದ್ದೇಶಾಧಾರಿತ ರಾಜ್ಯಗಳ ಪುನರ್ರಚನೆಯ ವೇಳೆ ಅಲ್ಲಿಯ ಜನರು ಆಡುತ್ತಿದ್ದ ಭಾಷಾಧಾರಿತವಾಗಿ ಸೇರ್ಪಡೆಯಾದಂತಹವು ಯಾವುವು? ಇವು ಮದ್ರಾಸ್ ಪ್ರಾಂತ್ಯದಲ್ಲಿ ಇದ್ವು. ಕನ್ನಡ ಭಾಷೆ ಮಾತಾಡೋದ್ರಿಂದ ಇವು ಭಾಷಾ ಆಧಾರದ ಮೇಲೆ ಕರ್ನಾಟಕಕ್ಕೆ ಸೇರ್ಪಡೆಯಾಗುತ್ತವೆ. ಯಾವುವು ಅವು ಎಂಬುದು ಈ ಪ್ರಶ್ನೆಯಾಗಿದೆ. ದಕ್ಷಿಣ ಕನ್ನಡ ಮತ್ತು ಕೊಳ್ಳೇಗಾಲ ಇವು ಭಾಷೆಯ ಆಧಾರಿತವಾಗಿ ಸೇರ್ಪಡೆ ಆದಂತವಾಗಿದ್ದಾವೆ. ಮುಂದಿನ ಪ್ರಶ್ನೆ, 32ನೇ ಪ್ರಶ್ನೆ ಹೀಗಿದೆ. ಮೈಸೂರು ರಾಜ್ಯ ಕಬ್ಬಿಣದ ಕಾರ್ಖಾನೆ ಭದ್ರಾವತಿಯಲ್ಲಿ ಅಸ್ತಿತ್ವಕ್ಕೆ ಬಂದ ವರ್ಷ. ಮೈಸೂರು ರಾಜ್ಯ ಕಬ್ಬಿಣ ಕಾರ್ಖಾನೆ ಭದ್ರಾವತಿಯಲ್ಲಿ ಯಾವಾಗ ಅಸ್ತಿತ್ವಕ್ಕೆ ಬಂದಿತು ಎಂಬ ಪ್ರಶ್ನೆಯಾಗಿದೆ. ಆಯ್ಕೆ ಬಿ 1923ರಲ್ಲಿ ಇದು ಅಸ್ತಿತ್ವಕ್ಕೆ ಬಂದಿತು. 33 ಪ್ರಶ್ನೆ ಮತ್ತು ಕೊನೆಯ ಪ್ರಶ್ನೆ, ಬಳ್ಳಾರಿಯಲ್ಲಿ ಪ್ರಥಮ ಬಾರಿಗೆ ಕನ್ನಡ ಮುದ್ರಣಾಲಯವನ್ನು ಯಾರು ಸ್ಥಾಪಿಸಿದರು? ಬಳ್ಳಾರಿಯಲ್ಲಿ ಪ್ರಥಮ ಬಾರಿಗೆ ಕನ್ನಡ ಮುದ್ರಣಾಲಯ ಯಾರು ಸ್ಥಾಪನೆ ಮಾಡುತ್ತಾರೆ ಎಂಬುದು ಪ್ರಶ್ನೆಯಾಗಿದೆ. ಸರಿಯಾದ ಉತ್ತರ Reverend John Ands. Reverend John Ands ಎಂಬುದು ಇದಕ್ಕೆ ಉತ್ತರವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.